ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ TAPCMS ಆಡಳಿತ ಮಂಡಳಿಯ ವಿರುದ್ಧ ಸಿಬ್ಬಂದಿಗಳು ಪ್ರತಿಭಟನೆ ನಡೆಸಿದರು. ಜಮಖಂಡಿ ನಗರದ TAPCMS ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದ ಸಿಬ್ಬಂದಿಗಳು ಆಡಳಿತ ಮಂಡಳಿಯ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನು ಟಿಎಪಿಸಿಎಂಎಸ್ನ ಅಧ್ಯಕ್ಷ ಮಹಲಿಂಗ್ ಅವರ ವಿರುದ್ಧ ಆರೋಪ ಮಾಡಿದರು. ಇನ್ನು ಈ ಆಡಳಿತ ಮಂಡಳಿಯವರು ಸಿಬ್ಬಂದಿಗಳ ಮೇಲೆ ದೌರ್ಜನ್ಯವನ್ನು ಎಸಗುತ್ತಿದ್ದಾರೆ ಎಂದು ಬಸವರಾಜ್ ಮತ್ತು ಗುರಪ್ಪ ಕಾಲ್ತಿಪ್ಪಿಯವರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ ತಮ್ಮ ಹೇಳಿಕೆ ನೀಡಿದ್ದು ಹೀಗೆ.
ಕೂಡ ಯಾರು ಇರ್ತಾರೆ?
ಹಂಚಿಕೆ ಹಾಕ್ತಿರಿ ಹೋಗಿ, ರಾತ್ರಿ ಹೋಗಿ ಹಂಚಿಕೆ ಹಾಕ್ತಿರಿ ನೀವು ನೌಕರದಾರಿಗೆ.
ಯಾರಿಗೆ ಹಂಚಿಕೆ ಹಾಕ್ತೀರ?
ಭಗವತಿನ ಮನೆಗೆ ಯಾಕೆ ಹೋದ್ರಿ?
ಯಾರು ಯಾರು ಹೋಗ್ಯಾರ?
ಭಗವತಿ ಅವ್ರ ಮನೆಗೆ ಹೋಗಿ ಏ ಇಲ್ಲ ನೀನ್ ನಾಳೆ ಸ್ಟ್ರೈಕ್ ಮಾಡಬೇಡ, ಅವ್ರ ಮನ್ಯಾಗ ಹೆಣ್ಮಕ್ಳಿಗೆ ಹಂಚಿಕೆ ಹಾಕೋದು, ಆ ಹೊಸ ಹುಡುಗರಿಗೆ ನಾವು ಹಂಚಿಕೆ ಹಾಕಿ ಸಹಿ ಮಾಡಿಸ್ಕೊಳ್ಳೋದು.
ಹಾ, ಅವರ ಭಗವತಿ ಅವ್ರನ್ನ ಕರೀರಿ. ಅವ್ರ ಮನಿ ರೆಕಾರ್ಡಿಂಗ್ ನಾನು ನೋಡಿದ್ರೆ ಆಮೇಲೆ ಮಾತಾಡ.
ಏನ್ ಹೇಳ್ಬೇಡ ಚೇರ್ಮನ್, ನೌಕರದಾರಿಗೆ ಹಿಂದಿನ
ಅಧ್ಯಕ್ಷ ಅಧ್ಯಕ್ಷ ಒಂದ್ ಮಾತ ಅವ್ರು ಹೇಳುದು
ಏನ್
ಮೊದಲು
ನೋಡು ನೋಡ.
ಹೇಳ್ಬೇಡಲ್ರಿ, ನಾವ್ ಅವ್ರ ಮನಿನ ನೋಡಿಲ್ಲ, ಮನಿಗೆ ಹೋಗ್ಯಾರ ಅಂತ ಹೇಳ್ತಿರ್ಲ.
ನೀವು ಹಂಚಿಕೆ ಹಾಕ್ಲಾತ್ತೀರಿ, ಅವ್ರನ್ನ ಕರ್ಕೊಂಡು ಸಹಿ ಮಾಡಿಸ್ಕೊತೀರಿ ಒತ್ತಾಯಿಲಿ.
ಯಾರು? ಏ ಒತ್ತಾಯಲಿ ಯಾರಿಗೆ ಮಾಡಿಲ್ಲ, ಒತ್ತಾಯಲಿ ನಾವ್ಯಾರಿಗೆ ಮಾಡೋಣ?
ಏನ್ ನೌಕರಿ ಮಾಡ್ಬೇಕತ್ತೀರಿ ನೀವು, ಈಗ ಹಂಚಿಕೆ ಹಾಕೋಣ. ಕಮಿಟಿ ಅವ್ರನ್ನ ಹಂಚ್ತಾರ್ರಿ ಅವರು, ಕಮಿಟಿ ಅವ್ರನ್ನ ಹಂಚ್ತಾರ್ರಿ.
ಒತ್ತಾಯ ಒತ್ತಾಯಲಿ ನಾವ್ ಯಾರಿಗೆ ಮಾಡಂಗಿಲ್ಲ, ಮಾಡಿಲ್ಲ. ಹಾ, ಒತ್ತಾಯ ಯಾರಿಗೆ ಮಾಡಿಲ್ಲ, ಮಾಡಂಗಿಲ್ಲ. ಈಗ ನೀವು ತೆಗೀರಿ ಅಂತ ಹೇಳ್ತೀವಿ, ತೆಗೀರಿ ಅಂತ.
ಈಗ ನನಗ್ ನನಗ್ ಇಲ್ಲ ಇಲ್ರಿ, ನನಗ್ ನನಗ್ ಕೈದೆ ಹೇಳ್ತೀರಿ ನೀವು ಆಫೀಸ್ ಕೀಲಿ ಐತಿ ಸ್ಟ್ರೈಕ್ ಮಾಡ್ಬಾರ್ದು ಅಂತೇಳಿ.
ಹಾ ಹಾ, ಕಾಯ್ದೆ ಯಾರು?
ನಾ ಇಲ್ಲಿ ಗೊತ್ತಾಗ ಜಂಪಿ ಕೀಲಿ ಹಾಕಿ ತೆಗದ್ರಿ, ಜಂಪಿಗೆ ಹೋಗಿ ಕೀಲಿ ಹಾಕಿ ತೆಗದ್ರಿ.
ನೀವೇ ತೆಗ್ದ್ರಲ್ಲ ಕೀಲಿ, ನೀವೇ ತೆಗ್ದ್ರಲ್ಲ.
ಯಾರು ತೆಗ್ದಾರೆ? ನೀವು ಹೋಗಿ ತೆಗ್ದಾರಿ, ನೀವು ಹೋಗಿ ತೆಗ್ದಾರಿ.
ಯಾರ ನೀವು ಬಂದು ಕೀಲಿ ತೆಗೆದ್ರು ಯಾರು ತೆಗೆದ್ರು?
ಅದಾರ ನಮ್ ಕೆ ಸಂತೋಷ
ಅಧ್ಯಕ್ಷ ಅಧ್ಯಕ್ಷ ಒಂದ್ ನಿಮಿಷ ಒಂದ್ ನಿಮಿಷ ಸಂತೋಷ್ ಅವ್ರ, ಚಾವಿ ತೆಗ್ದೀವ್ ನಾವು.
ಹಾ, ಚಾವಿ ತೆಗ್ದಿವನ್ರಿ?
ಇಲ್ಲ ಪ್ರಯತ್ನ ಮಾಡ್ರಲ್ಲ, ತೆಗಿಲಕ್ ಪ್ರಯತ್ನ
ಪ್ರಯತ್ನ ಮಾಡಿದ್ರೆ ತೊಗೊಂಬ ಚಾವಿ ತೊಗೊಂಬ ತೆಗಿ
ನಾವ ನಾವ್ ಒಟ್ಟ ಬಂದಿವ, ನಿನ್ನ ಕರ್ಕೊಂಡು ಬಂದಿದ್ವ,
ಹಾ, ತೆಗಿಯತ್ ಹೇಳಿವ್ರು, ನೀವು ಇದ್ರಿಲ್ಲ ಅವಾಗ.
ನಾ ಇಲ್ಲಿ ಹೊತ್ತಾಗ ಯಾಕೆ ಹೋದ್ರಿ ಅಂತ
ನಿನ್ನ ಕರ್ಕೊಂಡು ಬಂದಿದ್ವ, ನಾವ್ ಒಟ್ಟ
ಏನ್ ನಾವ್
ನಾ ಜವಾಬ್
ಬಂದಿದ್ವ.
ಒಟ್ಟ ಹೋಗಿ
ಅದ್
ಏನ್ ಕರ್ಕೊಂಡ್ ಬಂದ್ರೆ
ಆಫೀಸ್
ರೇಷನ್ ಅಂಗಡಿ ನಮಗ್ ಜವಾಬ್ದಾರಿ ನನಗಿರ್ತೈತ್ರಿ ಅದ.
ಹಾ ಹಾ, ಅದನ್ನ ಅಷ್ಟೇ ಹೇಳ, ಹಂಗ ಹೇಳ್ಬೇಡ, ಅದನ್ನ ಅಷ್ಟೇ ಹೇಳ.
ಹಾ ರೀ, ಒಬ್ಬ ಅವ್ರ ಜವಾಬ್ದಾರಿ ಅವ್ರದ್ದು ಹಾ ರೀ,
ನಿನಗ ಅವ್ರ ಮ್ಯಾಗ ಜವಾಬ್ದಾರಿ ಐತ್ಲ,
ಅವ್ರ ಮೇಲೆ ನೀವಿರ್ಲ.
ನಮ್ ಜವಾಬ್ದಾರಿ ಐತ್ರಿ.
ಅವ ಅವ್
ಅವ್ರೇ ನಾವ್ ಇಲ್ದಾಗ ನಂಗೆ ಮುಟ್ಟಾಕ್ ಬರಲ್ರಿ. ಅವ್ನ ಅಂಗಡಿ
ಹಿಪ್ಪರಗಿ ಅವ್ರ ಮೇಲೆ
ಅದ ರೀ, ಅವ್ರ ಇಲ್ದಾಗ
ಅವ್ರ ಅಂಗಡಿ ಮುಟ್ಟಾಕ್ ಬರಲ್ಲ.
ನಿನಗ್ ಜವಾಬ್ದಾರಿ ಐತ್ಲ,
ಮುಟ್ಟಾಕ ಮುಟ್ಟಬಾರ್ದ.
ಅವನ್ ಜವಾಬ್ದಾರಿ ಸಿಗ್ತಾನೆ
ಹೌದಾ?
ನೀವು ಕೀಲಿ ತಗೊಂಡ್ ನೀವೇ ಬಂದಿರಲ್ಲ ತೆಗ್ಯಾಕ, ಕೀಲಿ ತೆಗ್ಯಾಕ ನೀವೇ ಬಂದಿರಲ್ರಿ.
ನೀನ ಬಂದಿದ್ದಿಲ್ಲ ತೆಗ್ಯಾಕ,
ಅವ್ರದ್ದು ಅವ್ರದ್ದು ಸೆಂಟರ್ ಅವ್ರಿಗೆ ಜವಾಬ್ದಾರಿ ಸಿಗ್ತಾರೆ. ಅವ್ರು ಅವ್ರು
ಸರಿ ರೀ,
ಒಪ್ಕೊಂಡೇವ್ರಿ ಸರ,
ಇಲ್ದ ನಾವು ತೆಗಿಯಾಕ ಬರಲ್ರಿ ಸರ್ಕಾರ
ಅದ ರೀ, ಕೀಲಿ ತೆಗ್ಯಾಕ ನೀವು ಬಂದಿರಲ್ಲ.
ಒಪ್ಕೊಂಡೇವ್.
ನಾವ್ ಕಿ ಹಾ, ಅವ್ರ ಕಿ ಎರಡನೇ ಸಲ ಹೋದಾಗ ಅವ್ರ ತೆಗೆದು
ಎರಡನೇ ಸಲ ಅವ್ರ ಹೋದಾಗ ಅವ್ರ ಕೀಲಿ ತೆಗೆದ್ ಕೊಟ್ಟಾರಲ್ಲ ಅಣ್ಣಾರ,
ಎರಡನೇ ಸಲ ಅದ್ರ
ಕೊಟ್ಟಾರಲ್ಲ.
ಅವ್ರ ತೆಗೆದ್ ಕೊಟ್ಟಾರಲ್ಲ.
ಅದ್ರ ಬಳಕೊಂಡ್ರ ಎರಡನೇ ಸಲ ಹೋದಾಗ ನಾ ಈದ್ ನೀ ತೆಗೆದು
ಫಸ್ಟ್ ಸಲ ಹೋದಾಗ ನೀವು ತೆಗ್ಯಾಕ ಬಂದರಿ.
ಆಯ್ತ್, ಹೌದು, ನೀವ ಬಂದರಿ,
ಕೊಟ್ಟೇನ್ರಿ, ಬಂತ್ ಬಂದ್ ಯಾಕೆ
ಅದ ರೀ, ಫಸ್ಟ್ ಸಲ ಅವರ ಬಂದಾರಲ್ರಿ
ಯಾಕೆ ಪ್ರೀತಿ ಮಾಡ್ಯಾವ?
ತೆಗೆದು ಕೊಟ್ಟೇನ್ರಿ ನಾನು.
ತೆಗ್ಯಾಕ, ಅವರ ಬಂದಾರ್ರಿ.
ಏ ಅವ್ರ ಸಂಬಂಧ ಇಲ್ರಿ ಅದಕ್ಕೆ, ನನಗ್ ಜವಾಬ್ದಾರಿ ಇರ್ತೈತ್ರಿ ಅದ.
ಅವ್ರ ಯಾಕೆ ಸಂಬಂಧ ಇಲ್ಲ?
ಸಂಬಂಧ ಇಲ್ಲ ಅಂತ ಅವ್ರ ಕಡೆ ಹೇಳಿಸ್ಬಿಡ್ರಿ.
ಯಾರ್ ಬೇಕಾದವ್ರು ಯಾರ್
ಹೇಳಿಸ್ಬೇಕು, ಅದ್ರ ಸಂಬಂಧ ಅಲ್ಲ.
ಯಾರ ಅವರ ಬ್ರಾಂಚ್ ಮ್ಯಾನೇಜರ್, ಮತ್ತೆ ಅದು ಅದ್ರಾಗ ಬರ್ತೈತಿ.
ಈಗ
ನೋಡ್ರಿ, ನಾ ಎಲ್ಲಾರ ಓಡಿ ಹೋಗಿದ್ರ ನಾವು ಬಂದ್ ತೆಗಿದೈತೆ, ನಾ ಓಡಿ ಹೋಗಿಲ್ಲ.
ಹಾ ರೀ, ಹೇಳಿ
ಓಡಿ ಹೋಗಿ ಅವ್ರು ಅವ್ರು ಹೇಳ್ಬೇಕಲ್ಲ ಅದನ್ನ, ನೀವು ಓಡಿ ಹೋಗ್ಯಾರ ಬಿಟ್ರು ಅಂತ
ಹೇಳಿ ನಾ ಹೇಳಿ ನಾ ಹೇಳೇನಿ
ಅವತ್ ಏನ್
ಅವ್ರು ಹೇಳ್ಬೇಕಲ್ರಿ.
ತೆಗತಾನ್ರಲ್ಲ ಅವ.
ಅವತ್ತೇನ್ ಅವ್ರು ಇಲ್ಲ ತೆಗಿಯಾಕ ಬರಲ್ಲ ಅಂತ ಹೇಳ್ರಿ.
ನಮಗ್ ಗೊತ್ತಿಲ್ರಿ, ತಕಡಿ ರಿಪೇರಿ ಅಂತ ಹೇಳ್ಯಾರ, ಹೋದಾರ ಬಿಟ್ಟಾರ ಗೊತ್ತಿಲ್ಲ ಅಂತ ಹೇಳ್ಯಾರ ಅವ್ರು.
ಯಾವ್ದ್ರಿ ತಕ್ರಿಪರಿಗೆ ಹೋದ
ಹೋದಾಗ ಗೊತ್ತಿಲ್ಲ ಅಂದ್ರೆ ನಾ ಏನ್ರಿ
ಹಾ, ಮತ್ತೆ ನಾವು ನೋಡಿಲ್ಲ ಅಂತ ಹೇಳ್ಯಾರ.
ಹಿಂಗ ಹೇಳಕ್ ಹೋಗ್ಬೇಡ್ರಿ ನೀವು, ಇದನ್ನ ಹೇಳಕ್ ಹೋಗ್ಬೇಡ್ರಿ.
ಹೇಳ್ರಿ.
ಒಂದು ಅವ್ರೊಂದ್ ಚಾವಿ ತಗೊಂಡ್ ಬಂದ್ರಲ್ಲ, ಚಾವಿ ಹತ್ತತ್ತೆ ತಗೊಂಡ್ ಬಂದಿಲ್ಲ, ಫಸ್ಟ್ ನೀವೇ ಚಾವಿ ಹಚ್ಚಿ ತೆಗದ್ರಿಲ್ಲ
ನೀವೇ ತಗೊಂಡ್ ಬಂದಿರಲ್ಲ ಚಾವೆ. ಏನ್ ಏನ್ ನಾವೇನ ನಾವು ಚಾವೆ ಕೈಲಿ ಹಿಡ್ದಿವ?
ಅವ್ರ ಚಾವಿ. ಇಬ್ಬರಿಗೆ ಸರ, ಇಬ್ಬರಿಗೆ ಅವ್ರ ಅವ್ರ ಕಿಶಾನ್ ಒಂದ್ ಆಫೀಸ್ನಾಗ ಚಾವಿ ತಂದ್ರ ಆಯ್ತ್ರಿ ನನ್ ಕಡೆ ಅಂತ ಹೇಳಿ ಹೋದಾಗ ಆ
ಫೋಟೋದ ವಿಡಿಯೋದ ನೀವು ತೆಗ್ದಿದ್ದು.
ಹಾ,
ಚಾವಿ ಹತ್ಲಿಲ್ಲ. ಹತ್ಲಾರ್ದಕ್ಕೆ ಇಲ್ಲಿ ಜಮಖಂಡಿ ಆಫೀಸ್ನಾಗ ಎಟ್ಟು ಚಾವಿ ದಾವಲ ಇಟ್ಟ ಹತ್ತು
ಹಗುರೆಲ್ಲ ತರಿಸಿ ನೋಡು, ನಾ ಆಫೀಸ್ ಕೆಲಸದ ಮೇಲೆ ಹೋಗೇನ್ರಿ ಕಾಟ ತಗೊಂಡ್.
ಅದ ರೀ, ನೀವು ಹೋಗ್ಯಾರ ಅನ್ನೋದು ಪ್ರೂಫ್ ಬೇಕಲ್ಲ ರೀ.
ಅದನ್ನ ತೆಗಿಯೋ ಅವಶ್ಯಕತೆ ಏನೈತ್ರಿ? ಅದನ್ನ ತೆಗಿಯೋ ಅವಶ್ಯಕತೆ ಏನೈತ್ರಿ?
ನೀವು ಹೋಗುವಂತ ಪ್ರೂಫ್ ಬೇಕಲ್ಲ. ನೀವು ಆಫೀಸ್ ಕೆಲಸ ಅವ್ರ ಹೇಳ್ತಾರ ನಮಗ್ರಿ, ಅವ್ರ ಹೇಳ್ತಾರ್ರಿ.
ಅದ ರೀ, ನಾ ಹೇಳಿನಿಲ್ರಲ್ಲ, ಇಲ್ಲಿ ಹೇಳೀನಿ, ರಮೇಶ್ ಬಂದ್ ಗೊತ್ತೈತ್ರಿ.
ಅವ್ರ ಹೇಳ್ತಾರ, ಅವ್ರ ಹೇಳ್ತಾರ್ರಿ.
ಹೇಳಿ ಏನ್ರಿ ಕೀಲಿ ಯಾಕೆ ಮುರಿದ್ರ ನೀವು? ಕೀಲಿ ತೆಗಿಬೇಡ್ದ,
ಕೀಲಿ ಯಾರು ಮುರ್ದಾರ? ಕೀಲಿ ಯಾರು ಮುರ್ದಾರ?
ಕೀಲಿ ಯಾರು ಮುರಿದಿಲ್ಲ,
ಕೀಲಿ ಯಾಕೆ ಬರತ್ತೆ ಹೇಳ್ತೀರಿ ನೀವು?
ಕೀಲಿ ಯಾರು ಮುರ್ದಾರ್ರಿ?
ಯಾರು ಮುರಿದಿಲ್ಲ, ಕೀಲಿ ಮುರಿದಿಲ್ಲ.
ಬ್ಯಾರೆ ಕೀಲಿ ಹಚ್ತಿರ್ವೀರ, ಅದ್ರ ಅರ್ಥ ಏನ್ರಿ?
ಕೀಲಿ ಯಾರು ಮುರ್ದಾರ?
ಒಂದು
ಬ್ಯಾರೆ ಕೀಲಿ ಹಚ್ತಿರ್ಬೇಡ್ರಿ, ಅರ್ಥ ಏನ್ರಿ ಅದ್ರದ್ದು?
ಅವ್ರ ಅವ್ರ ತಿರುಗಾಡ್ಯಾರ,
ಅವರ ಮುರಿದಾರ.
ಮುರಿಲಾಕ್ ಪ್ರಯತ್ನ ಮಾಡಿದಂಗ ಅವ್ರಿಗೆ ಪ್ರೆಷರ್ ಮಾಡ್ಯಾರ ನೀವ, ಅವ್ರಿಗೆ ಪ್ರೆಷರ್ ಮಾಡ್ಯಾರ ನೀವ.
ಅವ್ರ ತಿರುಗಾಡ. ಕೀಲಿ ನಾವ್ ಹಿಡ್ದಿಲ್ಲ, ಅವ್ರು ತಿರುಗಾಡ್ಯಾರ ಕೀಲಿ. ಯಾಕೆ ನಾವೇ ಯಾಕೆ ಮಾಡೋಣ?
ಏನ್ ಅವ್ರ ನಮ್ಮ ನಮ್ಮ ಬೆದರಿಕೆಗೆ
ತೆಗಿ ಅಂತೇಳಿ
ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ,
ಅಂಜ್ ಬಂದ್ರಿ?
ತೆಗಿ ಅಂತೇಳಿ ಪ್ರೆಷರ್ ಮಾಡ್ಯಾರ ನೀವ.
ನಮ್ಮ ಬೆದರಿಕೆಗೆ ನೀವು ಜೋರ್
ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ.
ಹೌದು, ನೀವು ಹೇಳಂತ ಬಂದಿದ್ರಿ, ನಾವು ಹದಿನೈದು ಕಿವಿಯಾಗ ಬಂದ್ರಿ.
ಮಾಡ್ಕೊಂಡು ಬಂದ್ರಿ. ನಿನಗ ಅಲ್ಲಿ ಸವಳಿ ಕಮಿಟಿನ
ಮತ್ತೆ ಈಗ ನಾವ್ ಹೇಳಂಟ್ಲಿನ ತೆಗೀರ್ಲೆ ಮತ್ತ.
ಏನು ಅವತ್ತದ ಇಲ್ರಿ,
ಈಗ ಅದ್ರ ದಬ್ಬಾಳಿಕೆ
ಹ ಸಂತೋಷ್
ಒಬ್ಬ ಸಿಬ್ಬಂದಿ ಮೇಲೆ
ವಿರುದ್ಧನ ನಮ್ದು ಹೋರಾಟ.
ಅವ್ರ,
ಅವ್ರ ಕೆಲಸ ಮಾಡಕ್ ಬಿಡ್ಬೇಕ್ರಿ.
ನೀವು ಈ ರೀತಿ ದಬ್ಬಾಳಿಕೆ
ಹೌದ್ರಿ,
ಸಂತೋಷ್ ಅವ್ರ,
ಮಾಡೋದ್ರಿಂದನ ನಮ್ದು ಹೋರಾಟ ಐತೆ.
ಆತ, ನೀ ಏನ್ ಹೇಳದಿ?
ಆಯ್ತು ಆಯ್ತು. ಈಗೇನ್ ಕೀಲಿ ತೆಗಿತೀರಿಲ್ರಿ?
ಇರ್ಲಿ ಇರ್ಲಿ, ಬಾಳ ಮಾತ್ ಬೇಡ.
ಇಲ್ಲ, ತೆಗಿಯಲ್ಲ ತೆಗಿಯಲ್ಲ.
ತೆಗಿಯಲ್ರಿ. ಅದು ಇದ್ರ ದಶೆ ಮತ್ತೆ ಇನ್ ಮುಂದೆ ಕಾನೂನು ಕ್ರಮ ತಗೊಳಕ
ಹಾ, ಇಲ್ಲ ಇಲ್ಲ, ತಗೋ ತಗೋ ತಗೋ, ಅವಶ್ಯವಾಗಿ ತಗೋರಿ.
ಬಾಲ ತೆಗೀರಿ.
ಇಲ್ಲಿ ತೆಗಿಯಲ್ರಿ.
ನಾನು
ದಯವಿಟ್ಟು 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 ತಪ್ಪು ತಗೋಬೇಡ್ರಿ ತಿಮ್ಮಣ್ಣ. ನಿಮ್ದೊಳಗ ಭಾಳ ಐತಿ, ನಮ್ಮ ಮ್ಯಾಲ ಭಾಳ ದಬ್ಬಾಳಿಕೆ
ನಿಮ್ಗೆ ಗೌರವ ಇಲ್ಲ.
ಅದ್ ಏನಾರ ಇರ್ಲಿ, ಅದು ನೋಡ್ರಿ ಸರ, ನಾವು ನಿಮ್ಮ ಕಾಲ ಇಲ್ಲ, ನೀವೊಬ್ಬ ಸಿಬ್ಬಂದಿ ಹಿರಿ ಮನುಷ್ಯ ಅದಪ್ಪ, ನಿನ್ನ ಕಾಲ
ಆಗೈತಿ, ನಮಗ್ ಭಾಳ ಅನ್ಯಾಯ ಆಗೈತಿ, ಅನ್ಯಾಯ ಆಗೈತಿ. ನಿಮ್ ಕಾಲ್ ಬೀಳ್ತೀವಿ, ದಯವಿಟ್ಟು ನಿಮ್ ಕಾಲ್ ಬೀಳ್ತೀವಿ, ನಮ್ಗೆ ಪ್ರೆಷರ್ ಮಾಡ್ಬೇಡ್ರಿ. ಇಲ್ಲ ಇಲ್ಲ ಅಣ್ಣ, ನಿಮ್ ಕಾಲ್ ಬೀಳ್ತೀನ,
ನಿಮ್ಗ ನಾವು ಕಾಲ್ ಬೀಳ್ತೀವ.
ನಮ್ಮ ಕಾಲ್ ಬೀಳ್ಬೇಡ.
ನಾ ನಿಮ್ ಕಾಲ್ ಬೀಳ್ತೀನಿ.
ಏ
ಒಬ್ರು ನಿಂತು ಹೊಯ್ಕೋತಾರ ಅಂದ್ರೆ ಏನೈತಿ ನಿಮ್ ದೌರ್ಜನ್ಯ ಐತಿ?
ಎಷ್ಟು ದೌರ್ಜನ್ಯ ಮಾಡಿಸಿದ್ರಿ? ಹಾ ರೀ, ಎಷ್ಟು ದೌರ್ಜನ್ಯ ಮಾಡಿಸಿದ್ರಿ?
ಹೆಂಗಾರ ಮಾಡ್ತೀರಿ? ಏನ್ ಬೇಕಾದ್ರೆ ನೀವು? ಒಬ್ರು ಐತಲೋ ಇದು?
ಕಾನೂನು ತೆಗಿತಲ್ಲಿ ನೋಟಿಸ್ ಕೊಡಿದ್ರಿ. ಹಾ ರೀ, ಎಷ್ಟು ದೌರ್ಜನ್ಯ ಮಾಡಿದ್ರಿ ಸಿಬ್ಬಂದಿ ಮ್ಯಾಗ್ರಿ?
ಹೆಂಗಾರ ಏನಾರ ಐತಲೋ ನಿಮ್ಮದ?
ಆ, ಆಡಳಿತ ಮಂಡಳಿ
ಎಷ್ಟು ದೌರ್ಜನ್ಯ ಮಾಡಿದ್ರಿ ಹೆಂಗ್ರಿ ನೀವು? ಹಾ, ಒಬ್ಬ ಎಷ್ಟು ದೌರ್ಜನ್ಯ ಮಾಡಿದ್ರಿ ಸಿಬ್ಬಂದಿ ಮ್ಯಾಗ್ರಿ?
ಭ್ರಷ್ಟ ಆಡಳಿತ ಮಂಡಳಿಗೆ, ಭ್ರಷ್ಟ ಆಡಳಿತ ಮಂಡಳಿಗೆ, ಭ್ರಷ್ಟ ಆಡಳಿತ ಮಂಡಳಿಗೆ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಆಡಳಿತ ಮಂಡಳಿ ದೌರ್ಜನ್ಯ ಖಂಡಿಸಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಅನ್ಯಾಯ ಎಟ್ಟೈತ್ರಿ?
ಏಟ್ ಏಟ್ ಅನ್ಯಾಯ ರೀ,
ಹಾ ರೀ,
ಅನ್ಯಾಯ, ಅನ್ಯಾಯ,
ಅನ್ಯಾಯ ನಮ್ಮನ್ನ ಎಲ್ಲ ನೌಕರದಾರನ ನಾನ್ ನೌಕರ್ರಿ, ನಾನ್ ಸಾವಳಿಗೆ ಟ್ರಾನ್ಸ್ಫರ್ ಮಾಡ್ಯಾರಿ.
ಅನರ್ಜ ಸಹಿ ಮಾಡ್ಕೊಂಡು ಸಿಬ್ಬಂದಿ ಕೊಲ್ಲೋದಂದ್ರಿ ಹೆಂಗ್ರಿ ಅದು? ಹಾ, ಎಟ್ಟು ನಾವು ಒಬ್ಬ ಒಬ್ಬ ಸಿಬ್ಬಂದಿ ಕೊಲ್ಸಿರಿ, ಮತ್ತೊಂದು ಸಿಬ್ಬಂದಿ ಕೊಲ್ಸಾಕತ್ತೀರಿ ನನ್ನ ಕಡೆಯಿಂದ.
ಅನ್ಯಾಯ, ಅನ್ಯಾಯ.
ಎಟ್ಟು ಅನ್ಯಾಯ ಮಾಡ್ತೀರಿ? ಹಾ, ನಾ ಎಟ್ಟು ನೋವು ಬರ್ದ್ರಿ? ಒಬ್ಬ ಸಂಸಾರ ಹಾಳು ಮಾಡ್ಸಿರಿ, ಇನ್ನೊಂದು ಸಂಸಾರ ಹಾಳು ಮಾಡ್ಸಾಕತ್ತೀರಿ ನೀವು.
ಐತಲೋ ಏನಾರ ಐತೋ? ಹೆಂಗಾರ ಲೆಕ್ಕ ನಿಮ್ದು ಏನೈತಲೋ ನಿಮ್ಮದ?
ಹಾ ರೀ, ಹೇಳ್ರಿ ನೀವು,
ಎಷ್ಟ್ ನ್ಯಾಯ
ನಿಮ್ ಲೆಕ್ಕ
ಹೇಳ್ರಿ
ಮಾಡಕತ್ತೀರಿ?
ಹೇಳ್ರಿ, ನಿಮ್ ಲೆಕ್ಕ
ಅಧ್ಯಕ್ಷರೇ, ಹೇಳ್ರಿ.
ಬೇಕಾಬಿಟ್ಟಿ
ನಾವೇನ್
ಹಾ ರೀ,
ದಬ್ಬಾಳಿಕೆ.
ಬೇಕಾಬಿಟ್ಟಿ ಬರ್ರಿ, ಬೇಕಾಬಿಟ್ಟಿ ಬರ್ರಿ,
ಹಾ ಹಾ ರೀ,
ನೀವು
ನಾವು ತೆಗಿಬರ್ರಿ,
ತೆಗೀರಿ ಎಲ್ಲಾರು ನೀವು ಎಲ್ಲ.
ಏಡೇಟ್ ಮಾಡತ್ತೀರಿ ಈ ರೀತಿ ಆಫೀಸ್ ಕೀಲಿ
ಹಾ ರೀ,
ಈ ಆಫೀಸ್ಗೆಲ್ಲ ನೀವೇನ್ ಮಾಡಿ
ಹಾಕಿ, ಸರ್ಕಾರಿ ಆಫೀಸ್ ಕೀಲಿ ಹಾಕಿ,
ಹೇಳ್ರಿ,
ಅದನ್ನ ಹೇಳ್ರಿ. ಈ ಆಫೀಸ್ಗೆಲ್ಲ
ಕೀಲಿ
ನೀವೇನ್ ಮಾಡಿದ್ರಿ
ನೀವೇನ್
ಹಾಕಿ ನೀವು
ಹೇಳ್ರಿ
ಮಾಡಿ ಅದನ್ನ ಹೇಳ್ರಿ.
ಮಾಡ್ಯಾರಿ.
ಅಧ್ಯಕ್ಷರೇ.
ಹೇಳಿ, ಇದು ನೀವು
ಸರಿ,
ನಮಗೆ ತಲೆ ಕೆಡಿಸ್ತೇನ್ರಿ
ಮಾಡತ್ತೀರಿ.
ಒಬ್ರು ಸಂಸಾರ ಹಾಳು ಮಾಡ್ಸಿದ್ರೆ ಅಂದಕ್ಕೆ ಇನ್ನೊಂದು ಸಂಸಾರ ಹಾಳು ಮಾಡ್ಸಾಕತ್ತೀರಿ.
ಮಾಡಾಕ? ಹಿಂಗ್ ಹಿಂಗ್ ಮಾಡಾಕ ನಮಗೆ ತಲೆ.
ಸರ್, ಗುರಪ್ಪ ತುಕ್ಕಪ್ಪ ಕಾರ್ತಿಕ್ ರೀ, ಸಹಾಯಕ ವ್ಯವಸ್ಥಾಪಕರು T A P C M S Jamkhandi. ನಾನು ಆರು ತಿಂಗಳಾತ್ರಿ ಸಸ್ಪೆಂಡ್ ಮಾಡಿ, ಆರು ತಿಂಗಳ ಇಂಥ ಇಂಥ ಕಮಿಟಿ ಅಂತೂ ಬರಬಾರ್ದು ರೀ. ಹೇಳ್ತಾರೆ ಆರು ತಿಂಗಳಾತ್ರಿ ಲೆಟರ್ ಕೊಟ್ಟನ್ರಿ.
ಟೆನ್ಷನ್ ಮಾಡ್ಕೋಬೇಡ್ರಿ, ಸಮಾಧಾನ ಮಾತಾಡ್ ಹೇಳ್ರಿ. ಅವ್ರಿಗೆ ನ್ಯಾಯ ಒದಗಿಸ್ಕೊಡ್ಲಾಕ್ ಬಂದಾರ ಅವ್ರು ನಮ್ಗೆ. ಅವ್ರ ಮುಂದೆ ಹೇಳ್ಕೊರಿ, ನಿಮ್ದು ಏನಂತ ಹೇಳ್ಕೊರಿ. ಇಲ್ಲ ಸರ, ಭಾಳ ತ್ರಾಸ ಆಗೈತ್ರಿ ಅವ್ರಿಗೆ, ಭಯಂಕರ ಅಂಜಿಕೆ ಹಾಕ್ತಾರ ಸರ.
ಈ D R D R sir ಆದೇಶ ಮಾಡಿದ್ರು ಕೂಡ ಅವ್ರನ್ನ ಹಾಜರು ಮಾಡ್ಕೊಂಡಿಲ್ರಿ ಆರು ತಿಂಗಳ ಸರ್.
ಕೋರ್ಟ್ಗೆ ಹೋಗಿ ಹೇಳ್ತಾರೆ ಸರ್. ನನ್ನ ನ್ಯಾಯ ಸಿಗಲಿಲ್ಲ ಅಂದ್ರೆ ಕೋರ್ಟ್ಗೆ ಹೋಗ್ಬೇಕಲ್ಲ ಸರ್. ಕೋರ್ಟ್ಗೆ ಹೋಗಿ ಡಿ ಆರ್ ಆರ್ಡರ್ ಮಾಡ್ಯಾರ್ರಿ. ಆರ್ಡರ್ ನೀನು ನ್ಯಾಯಾಲಯಕ್ಕೆ ಹೋಗು,
ಈಗ ಎದೆ ಕಡ್ಕೊಂಡ್ ಬರ್ತಾನ ಹೇಳಿದ್ರೆ ಯಾವ ಏನು ಹೇಳ್ತಾನ ಯಾರು ಜಡ್ಜ್ ಇದ್ದಂಗ ನಾವು
ಭಾಳ ಮಾತಾಡ್ರಿ ಅಂದ್ರೆ ನಿನ್ನ ಮೇಲೆ ಅಟ್ರಾಸಿಟಿ ಮಾಡ್ತೀನಿ. ಮತ್ತು ಅವಾಚ್ಯ ಶಬ್ದಗಂದ್ರೆ ಸಿಕ್ಕಾಪಟ್ಟಿ ಬೇದಾರ ನಮ್ಮಲ್ಲಿ.
ಸಟ್ ಹೊಡಿದ್ರೆ ನಿಮ್ಮ
ನಾ ಬೊಸಡಿ ಮಗನ ಅಂತಾರೆ. ನಾವು ಬೇಯ್ಬೇಡ್ರಿ ಸರ್ ಅಂತ ರಿಕ್ವೆಸ್ಟ್ ಮಾಡೀನಿ. ಹೇಳ್ರು ಕೇಳಂಗ್ತಿರ. ಬೇ ನೀ ಏನು ಮಾಡ್ಕೋತಿ ಮಾಡ್ಕೋ, ಏನು ನಿನ್ ತಿಂಡಿದ್ರೆ ಮಾಡ್ಕೋತಾರೆ. ನಾವೇನು ತಿಂಡಿ ತೋರ್ಸೋಣ್ರಿ ಅವ್ರಿಗೆ?
ಬಸವರಾಜ್ ಇಪ್ಪರಿಗೆ ಅಂತೇಳಿ ಟಿ ಪಿ ಸಿ ಎಮ್ ಎಸ್ದಾಗ ನೌಕರಿ ಮಾಡ್ತೇನೆ ರೀ. ನಾನು ಹಿರಿಯ ಸಹಾಯಕ ಅಂತೇಳಿ ಕೆಲಸ ಮಾಡ್ತೇನೆ ರೀ. ಇಲ್ಲಿ ನಾವು ಇಪ್ಪತ್ತೇಳು ವರ್ಷದಿಂದ ಕೆಲಸ ಮಾಡ್ಕೊತ ಬಂದೀವಿ ರೀ. ಆದ್ರೆ ಈ ಥರ ಕಿರುಕುಳ ಕೊಡೋ ಆಡಳಿತ ಮಂಡಳಿ ಇಲ್ಲಿವರೆಗೆ ಯಾವುದೂ ಬಂದಿದ್ದಿಲ್ಲ ರೀ. ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಅಧ್ಯಕ್ಷರು ನಮಗೆ ಮೇಲಿನ ಮೇಲೆ ಕಿರುಕುಳ ಕೊಡೋದು, ಹಣದ ಬೇಡಿಕೆ ಇಡೋದು, ಮುಂದೆ ನಮ್ಮನ್ನ ಬೇಕಾಬಿಟ್ಟಿ ಟ್ರಾನ್ಸ್ಫರ್ ಮಾಡೋದು, ಸಸ್ಪೆಂಡ್ ಮಾಡೋದು, ಈ ರೀತಿ ನಮ್ಮ ಮೇಲೆ ದೌರ್ಜನ್ಯ ಮಾಡತ್ತಾರ. ನಮ್ಮೆಲ್ಲ ನೌಕರದಾರ ಮೇಲೆ ದೌರ್ಜನ್ಯ ಮಾಡಕತ್ತಾರ. ಅದಕ್ಕೆಲ್ಲ ನೌಕರದಾರರು ಕೂಡ ನಾವು ಇವತ್ತಿನ ದಿವಸ ಸ್ಟ್ರೈಕ್ ಮಾಡಿದ್ದೀವಿ. ಸ್ಟ್ರೈಕ್ ಮಾಡಿ ಹಿಂದ್ ಹಿಂದ್ಕೊಂಡು ಮಾಡಿದ್ವಿ ರೀ. ಅವರು ನಾಲ್ಕೈದು ಜನ ಡೈರೆಕ್ಟರ್ ಬಂದ ನಮ್ಮ ದಬ್ಬಾಳಿಕೆ ಮಾಡಿ ಬಾಗ್ಲ ತೆಗ್ಸ್ಯಾರ. ನಾವು ಪೊಲೀಸ್ ಇಲಾಖೆಗೂ ನಾವು ಈಗಾಗಲೇ ಇಂಟಿಮೇಷನ್ ಮಾಡಿದ್ದೀವಿ ರೀ. ನಾವು ಬಾಗ್ಲ ಬಂದ್ ಮಾಡಿ ಆಫೀಸ್ ಬಂದ್ ಮಾಡಿ ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿದ್ವಿ ರೀ. ಆದ್ರೂ ಅವ್ರು ಪೊಲೀಸ್ ಇಲಾಖೆದವ್ರು ಬಂದ ಅವರು ಅವರು ಕೂಡ ನಮ್ಮನ್ನ ಬಾಗ್ಲ ತೆಗ್ಸ್ಯಾರ, ಓಪನ್ ಮಾಡ್ಸ್ಯಾರ. ಅದು ಕಾನೂನು ಬಾಹಿರಾಕತ್ಪ, ಬಾಗ್ಲ ತೆಗೀರಿ ನೀವಂದ್ರು ನಾವು ಬಾಗ್ಲ ತೆಗೆದಿದ್ವಿ, ತೆಗಿಲಕ್ ಬಿಟ್ಟಿದ್ವಿ ರೀ. ಆದ್ರೆ ಈಗಾಗಲೇ ಇಬ್ಬರನ್ನ ಸಸ್ಪೆಂಡ್ ಮಾಡ್ಯಾರ. ಮುಂದೆ ಇನ್ನಿಬ್ಬರನ್ನ ಸಸ್ಪೆಂಡ್ ಮಾಡ್ಲಕ್ ತಯಾರಿ ನಡ್ಸ್ಯಾರ. ಇನ್ನಿಬ್ಬರನ್ನ ಸಸ್ಪೆಂಡ್ ಮಾಡ್ಲಕ್ ತಯಾರಿ ನಡ್ಸ್ಯಾರ. ಮತ್ತೆ ಬೇಕಾಬಿಟ್ಟಿ ಹೋಗಿ ನಮ್ಮ ರೇಷನ್ ಅಂಗಡಿ ಅದಾವ್ರಿ ಸರ್ ಹಳ್ಳಿ ಒಳಗೆ. ನಾವು ಇಲ್ಲ ಟೈಮ್ದಾಗ ಹೋಗಿ ಅವು ಕೀಲಿ ಹೊಡಿತಾರೆ, ಕೀಲಿ ಲಾಕ್ ತೆಗಿತಾರೆ. ಲಾಕ್ ತೆಗೆದು ಸ್ಟಾಕ್ ನೋಡೋದು, ಅಲ್ಲಿ ಏನಾದ್ರೆ ಸ್ಟಾಕ್ ತಗೊಳ್ಳೋದು ಮಾಡ್ಲಾಕತ್ತಾರೆ ಸರ್. ಈ ರೀತಿ ಅನ್ಲೀಗಲ್ ಆಗೇನ ಇಲ್ಲೆಲ್ಲ ನೋಟಿಸ್ ಕೊಡೋದು, ಸಸ್ಪೆಂಡ್ ಮಾಡೋದು, ಮುಂದೆ ಅವರಿಗೆ ಟ್ರಾನ್ಸ್ಫರ್ ಮಾಡೋದು, ಈ ರೀತಿ ಮಾಡೋದು. ಮುಂದೆ ಸ್ಟ್ರೈಕ್ ಮಾಡ್ತಂತೇಳಿ ಬಂದದ್ದು ನೌಕರದಾಗ ದಬ್ಬಾಳಿಕೆ ಹಾಕ್ತಾರೆ, ದಬಾಣಿಕೆ ಹಾಕ್ತಾರೆ. ಏಯ್ ನಾಳೆ ಸ್ಟ್ರೈಕ್ ಮಾಡ್ರಿ ನೋಡಿ ನಿಮ್ಮನ್ನ ಸಸ್ಪೆಂಡ್ ಮಾಡ್ತೀವಿ, ಮನೆಗೆ ಕಳಿಸ್ತೀವಿ. ಅವ್ರ ಮನ್ಯಾನವ್ರಿಗೆ ಹೋಗಿ ಹೇಳಿ ಬರ್ತಾರೆ ಇವ್ರ ಡೈರೆಕ್ಟರ್ಗಳ.
ತಮ್ಮ ಹೆಸರು?
ಮಾಲಿಂಗ್ ಸದಾಶಿವ ತಳವಾರ್ ಅಧ್ಯಕ್ಷ.
ಹ್ಮ್. ಈಗ ನಿಮ್ಮ ಸಿಬ್ಬಂದಿಗಳು ಆರೋಪಗಳನ್ನು ಮಾಡಿ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಯಾಕ, ಎದ ಸಂಬಂಧ?
ಅವ್ರು ನಮ್ಮ ಮೇಲೆ ಪ್ರತಿಭಟನೆ ನಮ್ಮ ಮೇಲೆ ತಲ್ರಿ, ಸಂಘನ ಹಾಳು ಹಚ್ಚುವ ಉದ್ದೇಶ ಇಟ್ಕೊಂಡು ಮಾಡತ್ತಾರ. ಕಾರಣ ಏನಪ್ಪ ಅಂದ್ರೆ ನಾವು ಅವ್ರು ಡ್ಯೂಟಿಗೆ ಹೋಗಂಗಿಲ್ಲ ರೀ. ಡ್ಯೂಟಿ ಯಾಕೆ ಹೋಗಿಲ್ಲ ಏನಾಯ್ತು ಕೇಳಿದ್ವಿ ಅಂದ್ರೆ, ಏನೋ ಒಂದು ಬ್ರ್ಯಾಂಚ್ ಮ್ಯಾನೇಜರ್ಗೆ ಕೇಳಿದ್ವಿ ಅಂದ್ರೆ ಆರ ಪುತ್ರಗಳು ಬರಂಟ್ಲೆ ನಾವು ಯಾಕೆ ಹಿಂಗೆ ಮಾಡಿರ ಅಂತೇಳಿ ನಾವು ಬಾಗೇವಾಡಿಯವ್ರಿಗೂ ಒಂದು ನೋಟಿಸ್ ಕೊಟ್ಟಿದ್ದೀವಿ. ಏನಂತ, ಬಸ್ಸು ಇಬ್ಬರಿಗೆ ಅವ್ರು ಜಮ್ಕಂಡ್ಯಾಗ ತಿರುಗಾಡ್ತಾರೆ ರೀ, ಮತ್ತು ಅವರು ಆಫೀಸ್ಗೆ ಏನು ರಜಾ ಅದಾರೋ ಏನದ ಇಲ್ರಿ, ತಕಡಿ ರಿಪೇರಿ ಅಂತ ಹೇಳ್ತಾರೆ ರೀ, ನಮಗೂ ಗೊತ್ತಿಲ್ಲ. ಹಂಗಾದ್ರೆ ತಕಡಿ ತೋರಿಸ್ರಿ ಅಂತೇಳಿ ನಾವು ಸಾವಳಗಿ ಬ್ರ್ಯಾಂಚ ಮತ್ತು ಜಮ್ಗಿ ಬ್ರ್ಯಾಂಚ ಭೇಟಿ ಕೊಟ್ಟಾಗ್ರಿ. ಅವ್ರು ಇದ್ದಿದ್ದಿಲ್ಲ ರೀ. ಕೀಲಿ ಅವ್ರನ್ನ ಕರ್ಕೊಂಡ್ಬಂದು ಕೀಲಿ ತೆಗಿಯಾಕೆ ಬಂದಿವ್ರಿ, ಕೀಲಿನೂ ಹತ್ತಲಿಲ್ಲ. ಅವರು ಆಫೀಸ್ ಕೀಲಿ ಹಾಕಿತ್ತಾಗ ಸೆಪ್ರೇಟ್ ಕೀಲಿ ಹಾಕೊಂಡಿರ. ಹಿಂಗಾಗಿ ಒಂದು ಕಾರಣಕ್ಕೆ ಅವ್ರು ನೋಟಿಸ್ ಕೊಟ್ಟಿದ್ದೀವಿ. ಅದಕ್ಕಾಗಿ ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ.